ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ನೋಡಿ, ಎಂತೆಂತ ದರೋಡೆ ಮಾಡಿದವರು, ಲೂಟಿ ಮಾಡಿದವರು, ಕೊಲೆ ಸುಲಿಗೆ ಮಾಡಿದವರು ಬಹಳ ರಜಾರೋಷವಾಗಿರ್ತಾರೆ. ಆದ್ರೆ ನಮ್ಮ ಕನ್ನಡ ಪರ ಹೋರಾಟಗಾರರು ಟಿ.ಎ. ನಾರಾಯಣಗೌಡರು 25 ವರ್ಷಗಳಿಂದ ಕನ್ನಡಕ್ಕಾಗಿ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಪ್ರತಿಯೊಬ್ರು ಕೂಡ ಹೇಳ್ತಾರೆ, ಯಾಕಂದ್ರೆ ಕನ್ನಡ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂತಹ ಭಾಷೆ. ಕನ್ನಡಿಗರು ಅಂತ ಹೇಳಿದ್ರೆ ನಾವು ಎದೆ ತಟ್ಕೊಂಡು ಹೇಳ್ತೀವಿ, ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ನಮ್ದು ಕನ್ನಡ, ನಮ್ಮ ಭಾಷೆ ಕನ್ನಡ ಅಂತ ಹೇಳಿ. ಈ ರೀತಿ ಹೋರಾಟ ಮಾಡಿದವರಿಗೆ ಈ ರೀತಿ ಶಿಕ್ಷೆ ಕೊಡುತ್ತೆ ಅಂತ ಹೇಳಿದ್ರೆ ಈಗ ಸರ್ಕಾರದ ಈ ಧೋರಣೆಯ ವಿರುದ್ಧವೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿರೋದೇನು ಹೇಳ್ತೀರಾ?
ಈ ಸರ್ಕಾರದ ಈ ಧೋರಣೆ ಎಷ್ಟು ನಿಷ್ಠುರವಾಗಿದೆ ಅಂತಂದ್ರೆ ಕನ್ನಡಿಗರ ಮೇಲೆ ಈಗ ಒಬ್ಬ ಹೋರಾಟಗಾರರನ್ನ ಯಾವ ರೀತಿ ನೋಡ್ಕೊಂತಾ ಇದ್ದಾರೆ ಜೈಲಲ್ಲಿ ಅಂದ್ರೆ, ಯಾರೋ ಒಬ್ರು ಕೊಲೆ ಮಾಡಿ ಹೋದವ್ರನ್ನ ನೋಡ್ಕೋತಾರಲ್ಲ ಆ ಥರ. ಈಗ ಕೊಲೆ ಮಾಡಿದವರು, ಅತ್ಯಾಚಾರ ಮಾಡಿದವರು, ಎಲ್ಲೋ ಬೆಂಕಿ ಹಚ್ಚಿದವರು ಎಲ್ಲರೂ ಆಚೆ ಕಡೆ ಆರಾಮಲ್ಲಿ ಓಡಾಡ್ತಾ ಇದ್ದಾರೆ. ಆದ್ರೆ ಒಬ್ಬ ಕನ್ನಡ ಹೋರಾಟಗಾರನ ಕರ್ಕೊಂಡೋಗಿ ನೀವು ಜೈಲಲ್ಲಿ ಇಡ್ತೀರಾ, ಅವರಿಗೆ ಒಂದು ಊಟ ಕೊಡಲ್ಲ, ಅವರಿಗೆ ಒಂದು ಮೆಡಿಸನ್ ಕೊಡಲ್ಲ, ನೋಡಕ್ ಹೋದ್ರೆ ಅವ್ರನ್ನ ಬಿಡೋದಿಲ್ಲ.
ಓ, ಊಟ ಮೆಡಿಸನ್ ಏನು ಕೊಡ್ತಾ ಇಲ್ವಾ?
ಇಲ್ಲ ಇಲ್ಲ, ಅವರಿಗೆ ಊಟ ಮೆಡಿಸನ್ ಏನು ಕೊಡ್ತಾ ಇಲ್ಲ. ನೀವು ಜೈಲು ಊಟನೇ ಮಾಡ್ಬೇಕು.
ಹಾ.
ಹೊರಗಡೆಯಿಂದ ಅವ್ರಿಗೆ ಆರೋಗ್ಯ ಸರಿ ಇಲ್ದಿರೋ ಕಾರಣ ನಾವು ಹೊರಗಡೆಯಿಂದ ಮನೆ ಊಟ ಕೊಡೋಣ ಅಂತ ಅನ್ಕೊಂಡ್ರೆ ಊಟ ಕೊಡೋ ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ನಾವು ಜೈಲು ಊಟ ಏನಿದೆಯೋ ಅದನ್ನೇ ಕೊಡ್ಬೇಕು. ಅವರು ಊಟ ಕೊಡ್ತಾ ಇಲ್ಲ, ಮೆಡಿಸನ್ನು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಮೆಡಿಸನ್ ಕೊಡ್ಬೇಕಾದ್ರೆ ಅದಕ್ಕೆ ನೂರಾರು ಪ್ರೊಸೀಜರ್ ಆ ಥರ ಮಾಡಿ ಮೆಡಿಸನ್ ಕೊಡ್ಬೇಕು ಅವ್ರಿಗೆ ನಾವು.
ಹ್ಮ್ ಹ್ಮ್
ಯಾಕೆ ಅವ್ರೇನ್ ಕೊಲೆ ಮಾಡಿದಾರ, ಇಲ್ಲ ಕಳ್ತನ ಮಾಡಿದಾರ, ಇಲ್ಲ ನಾವು ಕನ್ನಡ ಹೋರಾಟಗಾರರೇನು ಭಯೋತ್ಪಾದಕರ? ಯಾಕೆ ಆ ಥರ ಟ್ರೀಟ್ ಮಾಡ್ತಾ ಇದ್ದೀರಾ ನೀವು?
ಹ್ಮ್.
ಪೊಲೀಸ್ನವರಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು?
ಖಂಡಿತ.